ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ಬನ್ನಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಆದಿತ್ಯ vlogger ಯೂಟ್ಯೂಬ್ ಚಾನಲನ್ನು. ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ವಿಶೇಷವಾದ ರುಚಿಕರವಾದಂಥ ಒಂದು ಜ್ಯೂಸನ್ನು ಮಾಡ್ತಾ ಇದ್ದೀನಿ ರೀ, ಹಣ್ಣಿನ ಜ್ಯೂಸನ್ನು. ಅದು ಯಾವ ಜ್ಯೂಸಪ್ಪ ಅಂದ್ರೆ ಪಪ್ಪಾಯ ಜ್ಯೂಸ್ ನೋಡಿರಿ. ತುಂಬ ಆರೋಗ್ಯಕರವಾದಂಥ ಹೆಲ್ತಿ ಜ್ಯೂಸು.
ಅದನ್ನು ಹೆಂಗೆ ಮಾಡೋದು ಅಂತೇಳಿ ಈ ಒಂದು ವಿಡಿಯೋದಾಗ ಪೂರ್ತಿಯಾಗಿ ತೋರಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಲಾರ್ದ ನೋಡಿರಿ. ಬರ್ರಿ ಹಂಗಾರೆ ವಿಡಿಯೋನ ಶುರು ಮಾಡ್ತೇನಂತ.
ಮೊದಲಿಗೆ ನೋಡಿ ಫ್ರೆಂಡ್ಸ್, ನಾನಿಲ್ಲೇ ಒಂದು ಅರ್ಧ ಪಪ್ಪಾಯಿ ಹೋಳನ್ನು ತೊಗೊಂಡೇನಿ ರೀ. ನಾನು ಪೂರ್ತಿ ಪಪ್ಪಾಯಿಯನ್ನು ತೋರ್ಸೋಕ್ಕಾಗಲಿಲ್ಲ, ನಾನು ಕಟ್ ಮಾಡಿದ ಮೇಲೆ ನೆನಪಾಯಿತು ನಿಮಗೆ ಇದನ್ನೊಂದು ಸರಿ ಮಾಡಿ ತೋರಿಸ್ಬೇಕು ಅಂಥೇಳಿ. ಈಗ ನೋಡಿರಿ, ಈ ಅರ್ಧ ಇದಲ್ರಿ, ಇದನ್ನೆಲ್ಲ ಇದ್ರೊಳಗಿರುವಂಥ ಬೀಜವನ್ನು ತೆಗೆದು ಇಲ್ಲೇ ಸ್ವಚ್ಛ ಮಾಡಿ ಇಟ್ಕೊಂಡೆ ನೋಡಿರಿ. ಇವಾಗ ನೋಡಿರಿ, ನಾನು ಈ ಪಪ್ಪಾಳಿ ಪೀಸನ್ನು ಎಲ್ಲ ಬೀಜ ತೆಗೆದ ಸಿಪ್ಪೆ ತೆಗೆದ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡಿ ಇಟ್ಕೊಂಡಿ ನೋಡ್ರಿ. ಇಲ್ಲಿ ನಾನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡ್ಕೊಂಡೀನಿ ನೋಡಿರಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿರಿ. ಆದಷ್ಟು ಚಿಕ್ಕ ಸೈಜ್ ಕಟ್ ಮಾಡಿರಿ, ಮಿಕ್ಸಿ ಒಳಗೆ ಬೇಗ ಸಣ್ಣ ಆಕತಿ. ಈಗ ನಾ ಇದನ್ನೇನು ಮಾಡ್ತೀನಿ ರೀ, ಮಿಕ್ಸಿ ಜಾರಿಗೆ ಹಾಕೋತೀನಿ. ಈಗ ಅಷ್ಟು ಪೀಸ್ಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೀನಿ. ಈ ನಂತರ ನಾನು ಇದಕ್ಕೆ ಎರಡು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ ರೀ. ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿಲ್ಲ, ಹಂಗೆ ಏಲಕ್ಕಿ ಕಾಳುಗಳನ್ನು ಹಾಕ್ತೀನಿ, ಮಿಕ್ಸಿ ಒಳಗೆ ಸಣ್ಣ ಆಕತ್ತಂತೇಳಿ. ಜೊತೆಗೆ ಇಲ್ಲಿ ಒಂದು ನಾಲ್ಕು ಗೋಡಂಬಿಗಳನ್ನು ಹಾಕ್ತಾಯಿದ್ದೀನಿ.
ಹಂಗೆ ನಾನಿಲ್ಲಿ ಇದಕ್ಕೆ ಒಂದು ಏಳೆಂಟು ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ ರೀ. ಟೇಸ್ಟ್ ಒಂಚೂರು ಹೆಚ್ಚಾಗಲಿ ಅಂತೇಳಿ ಒಣ ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಂದ್ರೆ ಹಾಕ್ರಿ, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಇವಾಗ ನೋಡಿರಿ, ನಾನಿಲ್ಲಿ ಒಂದು ಎರಡು ಎರಡೂವರೆ ಸ್ಪೂನ್ ಸಕ್ಕರೆಯನ್ನು ಹಾಕೋತೀನಿ ರೀ. ಸಕ್ಕರೆನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕು ನೋಡಿರಿ. ರುಚಿ ಹೆಚ್ಚು ಬೇಕಾದರೂ ಹೆಚ್ಚು ಹಾಕೋರಿ, ಕಡಿಮೆ ಸಿಹಿ ತಿನ್ನೋರು ಕಡಿಮೆ ಹಾಕೋರಿ.
ಇವೆಲ್ಲ ಐಟಮ್ಸನ್ನು ಹಾಕಿ ನಾನೀಗ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ ನೋಡಿರಿ. ಒಂದು ಎರಡು ಸುತ್ತು ಹಾಕಿದರೆ ಸಾಕು, ಸಣ್ಣ ಆಗುತ್ತೆ ನೋಡಿ. ಈ ರೀತಿ ಇದನ್ನು ಮಿಕ್ಸಿಗೆ ಹಾಕೊಂಬಂದೇನಿ, ಎಷ್ಟು ಸಣ್ಣ ಆಗೈತೆ ರೀ ಇದು. ಈಗ ನಾ ಇದನ್ನು ಒಂದು ಸಣ್ಣ ಪಾತ್ರೆ ತೊಗೊಂಡು ಪಾತ್ರೆ ಒಳಗೆ ತಕ್ಕೋತೀನಿ ರೀ. ಈಗ ಒಂದು ಚೂರು ಇದನ್ನೇನು ಮಾಡ್ತೀನಿ ರೀ, ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ನೀರು ಹಾಕಿ ಇದ್ರಾಗ ಅಗಳಾಡಿಸಿ ಇದಕ್ಕೆ ಹಾಕ್ತೀನಿ. ನೀರು ನಾನು ಜಾಸ್ತಿ ಹಾಕೋದಿಲ್ಲ. ಈಗ ಇದನ್ನು ನಾನು ಒಂದು ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣಂತ್ರಿ. ಯಾಕಂದ್ರೆ ಸ್ವಲ್ಪ ನೀರು ಹಾಕಿನಲ್ರಿ, ಎಲ್ಲ ಮಿಕ್ಸ್ ಆಗಲಿ ಅಂತೇಳಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಮಸ್ತ್ ಕಾಣಿಸ್ತಾ ಇದೆ. ಈಗ ಇದನ್ನು ನಾನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೋತೀನಿ.
ಈ ಒಂದು ಪಪ್ಪಾಳಿ ಹಣ್ಣು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ರೀ ಇದು. ಯಾಕಪ್ಪ ಅಂದರೆ ಬಿಳಿ ರಕ್ತ ಕಣ ಕಡಿಮೆ ಆತಪ್ಪ ಅಂದ್ರೆ ಬಿಳಿ ರಕ್ತ ಕಣಗಳನ್ನು ಹೆಚ್ಚು ಮಾಡ್ತೈತಿ, ಶುಗರನ್ನು ಕಂಟ್ರೋಲ್ ಮಾಡ್ತೈತಿ.
ಟೋಟ್ಲಿ ಹೇಳ್ಬೇಕಪ್ಪ ಅಂದ್ರೆ ಈ ಒಂದು ಹಣ್ಣು ತುಂಬಾ ಒಳ್ಳೇದ್ರಿ ಆರೋಗ್ಯಕ್ಕೆ. ಹಾಗಂತೇಳಿ ದಯವಿಟ್ಟು ಪ್ರೆಗ್ನೆಂಟ್ ಇದ್ದವ್ರು ಈ ಹಣ್ಣನ್ನು ತಿನ್ನಕ್ಕೆ ಹೋಗಬೇಡ್ರಿ. ಈ ಹಣ್ಣಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ, ನೀವು ಬೇಕಂದ್ರೆ ನೋಡಿರಿ. ಇವಾಗ ನೋಡಿ, ನಾನಿಲ್ಲಿ ಕಟ್ ಮಾಡಿಟ್ಟಂಥ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ, ಅಲಂಕಾರಕ್ಕೋಸ್ಕರ ಅಂತ ಮ್ಯಾಗ ಹಾಕ್ತಾಯಿದ್ದೀನಿ.
ನಾನು ಆಗಳೇ ಮಿಕ್ಸಿಗೆ ಹಾಕೋದು ಮುಂದೆ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಏಲಕ್ಕಿಯನ್ನು ಹಾಕೀನಿ ರೀ ನಾನು. ಈಗ ಮ್ಯಾಗ ಅಲಂಕಾರಕ್ಕೋಸ್ಕರ ಅಂಥೇಳಿ ಒಂದೆರಡು ಪೀಸ್ಗಳನ್ನು ಹಾಕೀನಿ ಇಲ್ಲಿ.
ನೋಡಿ, ರೆಡಿ ಆಯ್ತು ನೋಡ್ರಿ, ಸೂಪರ್ ಆಗಿರುವಂಥ ಮನೆ ಮದ್ದಾಗಿರುವಂಥ ಪಪ್ಪಾಯ ಜ್ಯೂಸ್ ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ. ಈ ಒಂದು ಜ್ಯೂಸಿಗೆ ಬೇಕಾದವರು ಹಾಲು ಕೂಡ ಹಾಕ್ತಾರೆ. ನಾ ಇಲ್ಲಿ ಹಾಲು ಹಾಕಿಲ್ಲ, ಕೇವಲ ಹಣ್ಣಿನ ಜ್ಯೂಸ್ ಆಗಿರಲಿ ಅಂಥೇಳಿ ನಾನು ಬರೀ ಹಣ್ಣಿನ ರಸವನ್ನು ಅಷ್ಟೇ ತಯಾರು ಮಾಡೀನಿ. ಕೆಲವೊಂದು ಮಕ್ಕಳು ಈ ಹಣ್ಣನ್ನು ತಿನ್ನಾಕ ಒಲ್ಲೆ ಅಂತಾರೆ ರೀ. ಅದಕ್ಕೋಸ್ಕರ ಏನು ಮಾಡ್ಬೇಕು, ಅವ್ರಿಗೆ ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ರೀತಿ ಅವ್ರಿಗೆ ಜ್ಯೂಸನ್ನು ಮಾಡಿಕೊಟ್ರೆ ಅವರು ಕಣ್ಣು ಮುಚ್ಕೊಂಡು ಕುಡಿತಾರೆ ನೋಡ್ರಿ, ಅಷ್ಟು ಟೇಸ್ಟಿ ಆಕತಿ. ಹಾಗಾದರೆ ವೀಕ್ಷಕರೇ, ಈ ಒಂದು ಸೂಪರ್ ಆಗಿರುವಂಥ ಆರೋಗ್ಯಕರವಾಗಿರುವಂಥ ಪಪ್ಪಾಯ ಜ್ಯೂಸ್ ನಿಮಗೆ ಇಷ್ಟ ಆಗಿದ್ರೆ ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ಒಂದ್ಸರಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.